ಗುರುವಾರ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಮೊಸರು ಹೆಪ್ಪ ಹಾಕಿದ್ವಲ್ರಿ ನೈಟ್, ಮೊಸರು ಹೆಪ್ಪಾಗೈತೆ ನೋಡ್ರಿ. ಮಮ್ಮಿ ಕೇಳಿದ್ರಿ ಜೋಳದ ರೊಟ್ಟಿ ಮಾಡಲಿ ಅಥವಾ ಚಪಾತಿ ಮಾಡಲಿ ಅಂತೇಳಿ. ಮಮ್ಮಿ ಜೋಳದ ರೊಟ್ಟಿನ ಮಾಡಂದರೆ ಅದಕ್ಕೆ ಈಗ ರೊಟ್ಟಿ ಮಾಡ್ಬೇಕಂದ್ರೆ ಟೈಮ ಏಳುವರೆ ಆಗೈತೆ ನೋಡ್ರಿ. ಒಂಬತ್ತು ಹದಿನೈದು ರೊಟ್ಟಿಗೆ ನಾ ರೆಡಿ ಆಗ್ಬೇಕು ರೀ. ಅದಕ್ಕೆ ರೊಟ್ಟಿ ಮಾಡ್ತೀನಿ ರೀ. ಪಲ್ಯ ಒಂದು ಏನು ಮಾಡ್ಬೇಕೇನೋ ಗೊತ್ತಿಲ್ಲ, ಮಮ್ಮಿಗೆ ಮಾಡಕ್ಕೆ ಹಚ್ತೀನಿ ರೀ. ರೊಟ್ಟಿ ಮಾಡೋದು ಆಯ್ತು ನೋಡ್ರಿ ನಂದು. ಇಲ್ಲಿ ಡಬ್ಬು ಮೆಣಸಿನ್ಕಾಯಿ ಹುರಿಯತ್ತೀನಿ ನೋಡ್ರಿ. ಸ್ವಲ್ಪ ಉಪ್ಪು ಹಾಕೊಳತ್ತೀನಿ ನೋಡ್ರಿ. ಇವಾಗಿದ ಆಗೈತೆ ನೋಡ್ರಿ. ಗ್ಯಾಸ್ ಬಂದ್ ಮಾಡಿದ್ದೀನಿ ನಾನು.
ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಟಕ್ಕಳಕಿ. ಇವತ್ತಿನ ಈ ಶಾಲಾ ಆವರಣದಲ್ಲಿ ನಾವೆಲ್ಲರೂ ಏನಪ್ಪಾ ಅಂದ್ರೆ ಸರಸ್ವತಿ ಪೂಜಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದೆವು. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಶಾಲೆಯ ಸಂಸ್ಥಾಪಕರಾದಂಥ ಶ್ರೀ ರಾಮನಗೌಡ ಬಿರಾದರ್ ಸರ್ ಇವರು ವಹಿಸಿಕೊಡ್ಬೇಕಂದು ಅವರಲ್ಲಿ ಕೇಳಿಕೊಳ್ಳುತ್ತೇವೆ. ಅದರಂತೆ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾದಂಥ ಶ್ರೀ ರಾಮನಗೌಡ ಸರ್ ಅವರಿಗೆ ನಮ್ಮ ಶಿಕ್ಷಕ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇವೆ.
ಸರಸ್ವತಿ ಪೂಜಾ ಫೋಟೋ ಪೂಜೆಯನ್ನು ಅಧ್ಯಕ್ಷರು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಯೋ
ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ.
ಏ ಸುಮ್ ಕೊಡ. ರಾಕೇಶ್. ಬಾಕೆಟ್.
ಫೋಟೋ ಪೂಜೆಯನ್ನು ನೆರವೇರಿಸಿಕೊಟ್ಟಂತ ಮಾನ್ಯ ಅಧ್ಯಕ್ಷರಿಗೆ ಧನ್ಯವಾದಗಳು. ಅದರಲ್ಲಿ ಹೆಣ್ಣು ಮಕ್ಕಳ ದೊಡ್ಡ ಹಬ್ಬ ಇದು. ಆ ಹಬ್ಬದ ನಿಮಿತ್ತವಾಗಿ ನಾವೇನಪ್ಪ ಅಂದ್ರೆ ಇವತ್ತು ಶಾಲೆಯಲ್ಲಿ ಸರಸ್ವತಿ ಪೂಜೆಯನ್ನು ಆಯೋಜಿಸಿದ್ದೆವು.
ಶಾರದಾಂಬೆ ಶರಣು ಮಾಡುವೆ. ವರವಾದ ಶಿರವೆಲ್ಲ ವರವಣಿ ಕೊಡೆ.
ನಡು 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 ವಾಮ್ ಹಾಕತ್ತೀನಿ ಕೈ ಮಸ್ತ್. ಆ ಔಷಧ ಔಷಧ ಹಾಕಾರ ತಮ್ಮ.
ಶುಕ್ರವಾರ ದಿವಸ ನಿನಗೆ ಭಕ್ತಿ ಮಾಡುವೆ. ಭಕ್ತಿ ದೇವಿ ನನಗೆ ನೀನು ಮುಕ್ತಿ ಪಾಲಿಸು.
ಇನ್ನೇನು ಹೇಳಂಗಿಲ್ಲ ಯಾರು.
ವರವ ಕೊಡೆ ಶಾರದಾಂಬೆ ಶರಣು ಮಾಡುವೆ.
ಬೆಲೆ ಕೊಡ್ಲಿಲ್ಲ.
ವರವಾದ ಶಿರವೆಲ್ಲ ವರವಣಿ ಕೊಡೆ. ಅರಿಶಿನ ಕುಂಕುಮ ಬಳೆಗಳನ್ನು ಸರಸರ ಉಡಿಸುವೆ. ಅರಳಾದ ಮಲ್ಲಿಗೆ ಹೂ ಮರಳಾಗಿಸುವೆ. ವರವ ಕೊಡೆ ಶಾರದಾಂಬೆ ಶರಣು ಮಾಡುವೆ. ವರವಾದ ಶಿರವೆಲ್ಲ ವರವಣಿ ಕೊಡೆ. ವರವಾದ ಶಿರವೆಲ್ಲ ವರವಣಿ ಕೊಡೆ.
ಮುದ್ದು ವಿದ್ಯಾರ್ಥಿನಿಯರಿಗೆ ಅಭಿನಂದನೆಗಳು.
ಸೀದಾ ನಿಲ್ಲಲ್ಲ ಹಂಗ್ಯಾಕ. ಯಾರ್ಯಾರ ಉಂಡೆ ಚುರುಮುರಿ ತಂದಿದ್ರಲ್ರಿ, ಅದನ್ನೆಲ್ಲ ಮಿಕ್ಸ್ ಮಾಡಿ ಮಕ್ಕಳಿಗೆ ಹಂಚಿದ್ರು ನೋಡ್ರಿ. ಸ್ಕೂಲ್ದಿಂದ ಬಂದು ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಪಪ್ಪ ತಿಕೋಟ ಸಂತೆಗೆ ಹೋಗಿದ್ದಾರೆ ರೀ, ಹಾಗೆ ಬರೋ ಮುಂದೆ ನಾನು ಕರ್ಕೊಂಬಂದಾರ ನೋಡ್ರಿ. ಕಾಯಿಪಲ್ಯ ನೋಡ್ರಿ ಎಲ್ಲ ಒಂದು ಕಡೆ ತೆಗೆದಿಟ್ಟಿರಿ, ಇವನ್ನೆಲ್ಲ ಫ್ರಿಜ್ ಒಳಗೆ ಇಟ್ಕೋಬೇಕು ನೋಡ್ರಿ. ಇಲ್ಲಿ ನೋಡ್ರಿ ಟೊಮೆಟೊ ಮತ್ತು ಹೀರಿಕಾಯಿ ಇಟ್ಕೊಂಡು ನೋಡ್ರಿ. ಇಲ್ಲಿ ಬೀಟ್ರೂಟ್ ನೋಡ್ರಿ, ಇದು ಇವು ಕ್ಯಾರಿ ಬ್ಯಾಗ್ ಒಳಗೆ ಹಾಕಿದೆ ನೋಡ್ರಿ. ಕ್ಯಾರಿ ಬ್ಯಾಗ್ ಒಳಗೆ ಹಾಕಿ ಫ್ರಿಜ್ ಒಳಗೆ ಇಡ್ತೀವಿ ರೀ ನಾವು. ಬೆಂಡೆಕಾಯಿನೂ ಕ್ಯಾರಿ ಬ್ಯಾಗ್ ಒಳಗೆ ಹಾಕ್ಕೊಂಡೆ ನೋಡ್ರಿ, ಮತ್ತು ಮೆಣಸಿನ್ಕಾಯಿನೂ ಹಾಕ್ಕೊಂಡು ಫ್ರಿಜ್ ಒಳಗೆ ಇಡ್ತೀವಿ ನೋಡ್ರಿ. ಆಮೇಲೆ ಇದು ಕೊತ್ತಂಬರಿ ಮತ್ತು ಸಬ್ಬಸ್ಗೆ ಪಲ್ಯ ಹಸನ್ ಮಾಡ್ಕೊಂಡು ಮಾಡ್ಕೋಬೇಕು ನೋಡ್ರಿ. ಸಬ್ಬಸ್ಗೆ ಪಲ್ಯ ನೈಟ್ ಊಟಕ್ಕೆ ಮಾಡ್ತೀವಿ ನೋಡ್ರಿ. ಕೊತ್ತಂಬರಿನೂ ಹಸನ್ ಮಾಡ್ಕೊಂಡು ಡಬ್ಬಿ ಒಳಗೆ ಇಟ್ಕೋತೀವಿ ನೋಡ್ರಿ. ಮೂರು ಮೆಕ್ಕಿ ತಿನ್ನದ ನೋಡ್ರಿ, ಕುದ್ಸಾಕಿಡ್ತೀನಿ ನೋಡ್ರಿ ಇವನ್ನ. ಈವ್ನಿಂಗ್ ಟೈಮ್ ಪಪ್ಪ ಚಹಾ ಮಾಡತ್ತಾರ ನೋಡ್ರಿ. ಆಮೇಲೆ ಈ ಕಡೆ ನಾನು ಮೆಕ್ಕಿ ತೆನಿ ಕುದ್ಸಾಕಿಟ್ಟೀನಿ ನೋಡ್ರಿ. ಅವೆಲ್ಲ ಹೊತ್ತು ಚಹಾ ಕುಡಿದು ಬರೋದ್ರೊಳಗೆ ಎಲ್ಲ ಹೊತ್ತಿದ್ದು ನೋಡ್ರಿ ಅವು. ನೀರು ಕಡಿಮೆ ಹಾಕಿದ್ದೆ ನಾನು, ಅದಕ್ಕೆ ಹೊತ್ತಾವ ನೋಡ್ರಿ ಅವು. ಹಾಲು ಬಿಸಿ ಮಾಡಕ್ಕೆ ಇಟ್ಟಿವಿ ನೋಡ್ರಿ.
ಹೀರೆಕಾಯಿ ಪಲ್ಯ ಮಾಡಂತ್ರಿ ಮಮ್ಮಿ. ನೋಡಿದ್ ಬೆಕ್ಕೇನು ತಿನ್ನತೈತಿ ಇಲ್ಲಿ. ಕತ್ರಿಲು ಏಕ್ ಲುಕಾಯಿನ್ ದೀಲು ತೋರಿ. ಯಾ
एक ना दूध येत खा माझा दूध येत खाला वाटते.
दूध ಎತ್ತಿ ಕಲಾಚ ಎಕಡೆ ರೇ ಕೊತ್ತಂಬರಿ
कोथंबीर काढ मिली माहिती
ಕಾಡ್ಮಲಿಚ್ಚಿ ಕರಿಬೇವು
करमाची
ಕೊತ್ತಂಬರಿ ಕಾ ಕಾಡ್ಮಲಿಚ್ಚಿ ಓ ಟಮಾಟ್ಯಾ.
उन्हा घाली टमाटा वादो दिले आणि
ಹಾಂ, ಹೀರೆಕಾಯಿ ಪಲ್ಯ ಮಾಡತ್ತೀನಿ ನೋಡ್ರಿ ನಾನು. ಹೀರೆಕಾಯಿ ಕಟ್ ಮಾಡ್ಕೊಂಡೆ ನೋಡ್ರಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಾಕೊಂಡ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ಇವಾಗ ಇದಕ್ಕೆ ಹೀರೆಕಾಯಿ ಕಟ್ ಮಾಡ್ಕೊಂಡಿದ್ದೆಲ್ರಿ, ಅದನ್ನು ಹಾಕ್ಕೊಳತ್ತೀನಿ ನೋಡ್ರಿ. ಅದನ್ನು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ಹಾಲ ಬಿಸಿ ಆಗ್ಯಾವ ನೋಡ್ರಿ. ಮತ್ತು ಹೀರೆಕಾಯಿ ಪಲ್ಯನೂ ರೆಡಿ ಆಗೈತೆ ನೋಡ್ರಿ. ಈ ಕಡೆ ಸ್ವಲ್ಪ ರೈಸಿಗೆ ಇಟ್ಟೇನಿ ನೋಡ್ರಿ. ನೋಡ್ರಿ ರೈಸ್ ಆಗೋದು, ಗ್ಯಾಸ್ ಖಾಲಿ ಆಗೋದು ನೋಡ್ರಿ. ಗ್ಯಾಸ್ ಖಾಲಿ ಆಗೈತೆ ನೋಡ್ರಿ ನಂದು ಇವತ್ತು. ಹೇಗಪ್ಪನಿ ಹಾಂ ಈ ಕೇರೋ ಟಿ ಶರ್ಟ್ ಹಾಕ್ತಾ ಚಿಂಟೆ ಅಪ್ಪಾರ್. ಬದಾಮಿ ಹಾಲು ಕೂಡ ನೀನು ಚಿಂಟಪ್ಪ ಫೋನ್ ಕಾಯ್ಮೆ ನಿಕ್ಕಳ.
तार करे नहीं तार हेर हेर कर रहीस.
ಹೇಟ್ ಹೇಟ್ ಕರ್ತೆ.
ಹಾಂ ಅವರ್ ಕರ್ನಿ. ನಮ್ಮ ಚಿಂಟು ಹೇಳತ್ತಾನ್ರಿ, ನಂದು ಮುಖ ತೋರಿಸ್ಬೇಡ ನೀ, ಬರೀ ಹಾಲಿಂದಷ್ಟೇ ಮಾಡು ಅಂತ ಹೇಳತ್ತಾನ ನೋಡ್ರಿ. ನಾ ಅಂತೀನಿ, ನಿನ್ನ ವಿಡಿಯೋ ಎಲ್ಲರೂ ನೋಡೋಕೆ ಇಷ್ಟಪಡ್ತಾರೆ, ಅದಕ್ಕೆ ನಿನ್ನ ವಿಡಿಯೋ ಮಾಡ್ತೀನಂತ ಹೇಳತ್ತೀನಿ ನೋಡ್ರಿ ಅವನಿಗೆ.
ಹ್ಮ್.
ಇಷ್ಟ ಬಾಂಡೆ ತಿಕ್ಬೇಕು ನೋಡ್ರಿ ನಾನು. ಬಾಂಡೆ ತಿಕ್ಕಿದ್ರೆ ಮತ್ತು ಮುಂಜಾನೆ ಸ್ಕೂಲಿಗೆ ಹೋಗೋದು ಹೋಗೋದಿರ್ತೈತಲ್ರಿ, ಮುಂಜಾನೆ ಆಗೋದಿಲ್ಲ ಅಂತೇಳಿ ನೈಟೇ ಬಾಂಡೆ ತಿಕ್ಕಿ ಬಿಟ್ಟೆ ನೋಡ್ರಿ ನಾನು. ಆಮೇಲೆ ಬಟ್ಟೆ ಭಾಳ ಮಡ್ಚುವಿದ್ದು ರೀ, ಬಟ್ಟೆ ಮಡ್ಚ ಮಡಚ್ಬೇಕು ನೋಡ್ರಿ. ಈಗ ಸೀರೆ ಅದೆಲ್ಲ ಹಾಕ್ಕೊಂಡಿದ್ದು ಹಂಗೆ ಇದ್ದು ರೀ, ಅವನ್ನೆಲ್ಲ ಮಡಚ್ಬೇಕು ನೋಡ್ರಿ. ನಾನು ನೋಡ್ರಿ ಬೆಳಗ್ಗೆ ಯಾವ ಸೀರೆ ಹಾಕ್ಕೋಬೇಕಂತೇಳಿ ಎಲ್ಲ ಕಿತ್ತಾಡಿ ಬಿಟ್ಟಿದ್ದೆ ನೋಡ್ರಿ. ಎಲ್ಲ ಇದು ಆಗಿತ್ತು, ಅವನು ಎಲ್ಲ ಚೆಂದಾಗಿ ಮಡಚಿ ಇಟ್ಟೆ ನೋಡ್ರಿ ನಾನು. ಮಮ್ಮಿ ಒಂದು ಕಡೆ ಮತ್ತು ನಮ್ಮ ಒಂದು ಕಡೆ ಇಟ್ಟೆ ನೋಡ್ರಿ ಸೀರೆ ಎಲ್ಲನೂ. ಎಲ್ಲ ಗದ್ದಲ ಆಗಬಾರ್ದು ಅಂತೇಳಿ ಒಂದು ತೆಗ್ಯಾಕೆ ಹೋಗಿ ಎಲ್ಲನೇ ಇದಾಗ್ತೈತಲ್ರಿ, ಹಾಗಾಗಿ ಎಲ್ಲನೂ ಚೆಂದಾಗಿ ಮಡಚಿ ಇಟ್ಟೆ ನೋಡ್ರಿ ನಾನು. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡತ್ತೀನಿ ನೋಡ್ರಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣಂತ್ರಿ ನೆಕ್ಸ್ಟ್ ಲಾಗ್ ಒಳಗೆ. Thank you, bye.